Shubman Gill ನಾಯಕತ್ವದ ಗುಜರಾತ್ ಟೈಟಾನ್ಸ್ ತಂಡ ಐಪಿಎಲ್ 2025ರಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ದಾಖಲಿಸಿದೆ. ಐಪಿಎಲ್ 2025ರ 19ನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಗುಜರಾತ್ ಟೈಟಾನ್ಸ್ 7 ವಿಕೆಟ್ಗಳಿಂದ ಸೋಲಿಸಿದೆ. ಇದು ಹೈದರಾಬಾದ್ ತಂಡಕ್ಕೆ ಎದುರಾದ ಸತತ ನಾಲ್ಕನೇ ಸೋಲು. ಈ ಗೆಲುವಿನೊಂದಿಗೆ ಗುಜರಾತ್ ತಂಡ 6 ಅಂಕಗಳನ್ನು ಪಡೆದು ಡೆಲ್ಲಿ ಕ್ಯಾಪಿಟಲ್ಸ್ ನಂತರ ಪಾಯಿಂಟ್ ಟೇಬಲ್ನಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡ ಐಪಿಎಲ್ 2025ರಲ್ಲಿ ಅತ್ಯಂತ ಕಳಪೆ ಪ್ರದರ್ಶನವನ್ನು ಕೊಟ್ಟಿದೆ. ಹೈದರಾಬಾದ್ 2 ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ 10ನೇ ಸ್ಥಾನದಲ್ಲಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ ಗುಜರಾತ್ ಟೈಟನ್ಸ್ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು 20 ಓವರ್ಗಳಲ್ಲಿ 8 ವಿಕೆಟ್ಗಳ ನಷ್ಟಕ್ಕೆ 152 ರನ್ಗಳಿಗೆ ಕಟ್ಟಿಹಾಕ್ತು. ಹೈದರಾಬಾದ್ ಕೊಟ್ಟಂತಹ ಈಸಿ ಗುರಿ ಬೆನ್ನಟ್ಟಿ ಗುಜರಾತ್ ಪರ ನಾಯಕ Shubman Gill, Washington Sundar ಹಾಗೆ ಶೆರ್ಫೈನ್ ರುದರ್ಫೋರ್ಡ್ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ನಡೆಸಿದರು. ಹೀಗಾಗಿ ಗುಜರಾತ್ ಕೇವಲ 16.4 ಓವರ್ಗಳಲ್ಲೇ 153 ರನ್ ಗಳಿಸಿ ಜಯ ತನ್ನದಾಗಿಸಿಕೊಳ್ತು. ಇಲ್ಲಿ ನಾಯಕ Shubman Gill ಹಾಗೇನೆ Washington Sundar ಮೂರನೇ ವಿಕೆಟ್ ಜೊತೆಯಾಟದಲ್ಲಿ 56 ಎಸೆತಗಳಲ್ಲಿ 90 ರನ್ಗಳ ಜೊತೆಯಾಟ ಕೊಟ್ಟು ತಂಡಕ್ಕೆ ಗೆಲುವನ್ನು ಕನ್ಫರ್ಮ್ ಮಾಡಿದ್ರು. ಗಿಲ್ 43 ಎಸೆತದಲ್ಲಿ 61 ರನ್ ಗಳಿಸಿ ಅಜೇಯರಾಗಿ ಉಳಿದ್ರು. ಅವರ ಅದ್ಭುತ ಇನ್ನಿಂಗ್ಸ್ನಲ್ಲಿ 9 ಬೌಂಡ್ರಿಗಳಿದ್ವು. ಇನ್ನು Washington Sundar 29 ಎಸೆತಗಳಲ್ಲಿ 49 ರನ್ಗಳಿಗೆ ಔಟ್ ಆಗ್ಬಿಟ್ರು. ಇನ್ನು ಒಂದು ರನ್ ಗಳಿಸಿದ್ರೆ ಅರ್ಧ ಶತಕ ಮಾಡ್ಕೊಳ್ತಾ ಇದ್ರು, ಬಟ್ ಮಿಸ್ ಆಯಿತು. ಬಟ್ ನಂತರ ಬಂದಂತ ಇಂಪ್ಯಾಕ್ಟ್ ಪ್ಲೇಯರ್ ರುದರ್ಫೋರ್ಡ್ 16 ಎಸೆತಗಳಲ್ಲೇ 35 ರನ್ ಗಳಿಸಿ 7 ವಿಕೆಟ್ಗಳ ಗೆಲುವನ್ನ ತನ್ನ ತಂಡಕ್ಕೆ ಗಳಿಸಿಕೊಟ್ರು. ಸನ್ರೈಸರ್ಸ್ ಹೈದರಾಬಾದ್ ಪರ Mohammed Shami 28ಕ್ಕೆ 2 ವಿಕೆಟ್ ಪಡೆದುಕೊಂಡ್ರೆ ನಾಯಕ ಕಮಿನ್ಸ್ 1 ವಿಕೆಟ್ ಅನ್ನ ಪಡೆದುಕೊಂಡ್ರು. ಮೊದಲು ಬ್ಯಾಟಿಂಗ್ ಮಾಡಿದಂತ ಸನ್ರೈಸರ್ಸ್ ಹೈದರಾಬಾದ್ ಪವರ್ ಪ್ಲೇನಲ್ಲೇ ಆರಂಭಿಕರಿಬ್ಬರ ವಿಕೆಟ್ ಕಳೆದುಕೊಳ್ತು. ಸಿರಾಜ್ ಆರಂಭಿಕ ಆಟಗಾರರಾದ Travis Head ಹಾಗೆ ಅಭಿಷೇಕ್ ಶರ್ಮಾ ಅವರ ವಿಕೆಟ್ ಅನ್ನ ಪಡೆದು ಶಾಕ್ ಕೊಟ್ರು. ಇನ್ನು Ishan Kishan ಈ ಸಲ ಕೂಡ ಅಬ್ಬರಿಸಲಿಲ್ಲ. 17 ರನ್ ಗಳಿಸಿ Prasiddh Krishna ಬೌಲಿಂಗ್ನಲ್ಲಿ ಔಟ್ ಆದ್ರು. ನಾಲ್ಕನೇ ಪಂದ್ಯದಲ್ಲೂ ಕೂಡ ಫೇಲ್ಯೂರ್ ಆದ್ರು. ಇನ್ನು ನಿತೀಶ್ ಕುಮಾರ್ ರೆಡ್ಡಿ 34 ಎಸೆತಗಳಲ್ಲಿ 3 ಬೌಂಡ್ರಿ ಸಹಿತ 31 ರನ್ ಗಳಿಸಿದ್ರೆ ಕಮಿಂದು ಮೆಂಡಿಸ್ 5 ಎಸೆತಗಳಲ್ಲಿ 1 ರನ್ ಗಳಿಸಿ ಔಟ್ ಆದ್ರು. ಅನಿಕೇತ್ ವರ್ಮಾ ಕೇವಲ 18 ರನ್ಗಳಿಗೆ ಅವರ ಆಟ ಸೀಮಿತ ಆಯಿತು. ಕಮಿನ್ಸ್ ಮಾತ್ರ 22 ರನ್ ಗಳಿಸಿದ್ರು. ಸೊ ಫೈನಲಿ ತಂಡವನ್ನ 150ರ ಗಡಿ ದಾಟಿಸಿದ್ರು. ಬಟ್ ಯಾವಾಗಲೂ ಸನ್ರೈಸರ್ಸ್ ಹೈದರಾಬಾದ್ ಅಂದ್ರೆ ಹೈ ಸ್ಕೋರ್ ಮ್ಯಾಚ್ ಆಗಿರ್ತಿತ್ತು. ಆದ್ರೆ ಯಾಕೋ ಈ ಸೀಸನ್ ನಲ್ಲಿ ಮೊದಲ ಪಂದ್ಯವನ್ನ ಬಿಟ್ರೆ ಇನ್ನುಳಿದ 4 ಪಂದ್ಯಗಳಲ್ಲೂ ಅಬ್ಬರಿಸೋದಕ್ಕಾಗಿಲ್ಲ. ಸೊ GT ಮುಂದೆ ಸೋತಿದೆ.